ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಸೊ ಇವತ್ತಿನ ವಿಡಿಯೋದ ವಿಶೇಷ ಏನು ಅಂತ ಅಂದರೆ, ನಮ್ಮ ಹಳಿಯಾಳದ ದುರ್ಗಾನಗರದಲ್ಲಿರುವಂತಹ ಎಲ್ಲ ಲೇಡೀಸ್ಗಳು ಸೇರಿ ಒಂದು ಸಂಘವನ್ನು ಮಾಡಿದ್ದೀವಿ, ಕೇಸರಿ ನಂದನ ಅಂತೇಳಿ. ಸೊ ಒಂದು ಗೆಟ್ ಟುಗೆದರ್ ಥರ ಆಗಲಿ ಅಂತೇಳಿ ಪ್ರತಿ ವೀಕ್ ನಾವು ಒಂದು ಶನಿವಾರ ದಿವಸ 6:30ಗೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸೇರಿಬಿಟ್ಟು ನಾವು ಹನುಮಾನ್ ಚಾಲೀಸನ್ನು ಓದುವಂಥದ್ದಾಗಿರ್ಬೋದು, ಹಾಗೆಯೇ ಭಗವದ್ಗೀತೆಯನ್ನು ಕೂಡ ಶ್ಲೋಕವನ್ನು ಹೇಳ್ಕೊಡ್ಲಿಕ್ಕೆ ಸಹ ಬರ್ತಾ ಇದ್ದಾರೆ. ಸೊ ಅದನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಬರುತ್ತೆ ನೋಡೋಣ. ಕೇಸರಿ ನಂದನ ಮಹಿಳಾ ಸಂಘ ದುರ್ಗಾನಗರ ನಾವು ಒಂದು ಕ್ರಿಯೇಟ್ ಮಾಡ್ಕೊಂಡಿದ್ದೀವಲ್ಲ ಗ್ರೂಪು, ಅದರಲ್ಲಿ ಇವಾಗ ಸದ್ಯಕ್ಕೆ 27 ಜನ ಸಹ ಇದ್ದಾರೆ. ಸೊ ನಿಮಗೇನಾದರೂ ಈ ಗ್ರೂಪಲ್ಲಿ ಸೇರಬೇಕು ಅನ್ನೋಂಥದ್ದು ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಈ ವಿಡಿಯೋನ ನೋಡಿ ಬೇಕಾದರೆ ಗ್ರೂಪಿಗೆ ಜಾಯ್ನ್ ಆಗ್ಬೋದು. ಸೊ ಯಾರಿಗೆಲ್ಲ ರೀಚ್ ಆಗಿರುತ್ತೆ ಈಗ ಈ ವಿಡಿಯೋ, ಸೊ ನೀವು ಕೂಡ ಈ ಗ್ರೂಪಲ್ಲಿ ಜಾಯ್ನ್ ಆಗ್ಬೋದು. ಬಂದುಬಿಟ್ಟು ನೀವು ಶನಿವಾರ ಹನುಮಾನ್ ಚಾಲೀಸ್ ಪಠಣ ಮಾಡೋದಾಗಿರ್ಬೋದು ಅಥವಾ ಭಗವದ್ಗೀತೆ ಶ್ಲೋಕವನ್ನು ನಾವು ಪಠಿಸೋದಾಗಿರ್ಬೋದು. ಇದೊಂದೇ ಅಂತ ಅಲ್ಲ, ನಾವು ಸಹ ಮನೆಯಲ್ಲಿ ಹೌಸ್ ವೈಫ್ಗಳು ಏನು ಮಾಡ್ತೀವಿ ಅಂತಂದರೆ, ನಮ್ಮದೇ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನಮಗೆಲ್ಲೂ ಕೂಡ ಹೊರಗೆ ಹೋಗೋಕ್ಕಾಗ್ತಾ ಇರೋದಿಲ್ಲ. ಏನೋ ಒಂದು ಕೂಡ ಒಂದು ಡಿಸ್ಕಷನಲ್ಲಿ ಭಾಗಿಯಾಗೋದಿರಲಿ, ಏನು ಕೂಡ ನಮ್ಮ ಕೈಲಿ ಸಾಧ್ಯ ಆಗ್ತಿರೋದಿಲ್ಲ. ಸೊ ನಾವು ಈ ಥರ ಒಂದು ಒಂದು ಸಂಘವನ್ನು ಮಾಡಿಕೊಂಡು ಎಲ್ಲ ಮಹಿಳೆಯರು ಕೂಡ ಒಂದೇ ಜಾಗದಲ್ಲಿ ಕೂತ್ಕೊಂಡು ಒಂದಿಷ್ಟು ವಿಚಾರ ವಿನಿಮಯ ಮಾಡೋದಾಗಿರ್ಬೋದು ಅಥವಾ ಏನಾದರೂ ಒಂದು ಡಿಸ್ಕಸ್ ಮಾಡೋದಾಗಿರ್ಬೋದು. ಸಂಘ ಅಂದ ಮಾತ್ರಕ್ಕೆ ನಾವು ಬರೀ ಒಂದು ಗೆಟ್ ಟುಗೆದರ್ ಮಾಡ್ತೀವಿ ಅಥವಾ ಹರಟೆ ಹೊಡ್ಕೊಂಡು ಕೂರ್ತೀವಿ ಅಂತ ಅನ್ನೋದು ತಪ್ಪಾಗುತ್ತೆ. ಏನಕ್ಕೆ ಅಂತಂದರೆ ಸಂಘದಿಂದ ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಒಂದೇನಾದ್ರು ಒಂದು ಒಳ್ಳೇದಾಗುವಂಥದ್ದು, ಲೈಕ್ ಯಾವ ಥರ ಅಂದರೆ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಆಗಿರ್ಬೋದು, ಇದೇ ಥರ ಏನಾದರೂ ನಾವು ಒಂದು ಮಾಡ್ಕೊತನೂ ಬರ್ಬೋದು. ನಮ್ಮ ದುರ್ಗಾನಗರದಲ್ಲಿ ಮಹಿಳೆಯರ ಸಂಘ ಅಂತ ಯಾವುದೂ ಕೂಡ ಇರಲಿಲ್ಲ. ನಮ್ಮದು ಸಂಘ ಇದು ಫಸ್ಟ್ ಟೈಮ್ ನಾವು ದುರ್ಗಾನಗರದಲ್ಲಿ ಶುರು ಮಾಡಿರುವಂಥದ್ದು. ಸೊ ಇವತ್ತೊಂದು ಸಂಘದ ಮೀಟಿಂಗಲ್ಲಿ ಏನೇನೆಲ್ಲ ಡಿಸ್ಕಷನ್ ಆಗತ್ತೆ ನೋಡೋಣ. ಹಾಗೆಯೇ ನನಗೆ ಗೊತ್ತಿದ್ದಷ್ಟು ಐಡಿಯಾ ನಾನು ಕೂಡ ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆಯೇ ನಮ್ಮ ದೇವಸ್ಥಾನ ಮಾರುತಿ ದೇವಸ್ಥಾನದ ಒಂದು ಅಭಿವೃದ್ಧಿ ಕಾರ್ಯದಲ್ಲೂ ಕೂಡ ನಾವೆಲ್ಲ ಹೆಣ್ಮಕ್ಳು ತೊಡಗಬೇಕು ಅಂತೇಳಿ ಮೊನ್ನೆ ದಿಲೀಪ್ ಅಣ್ಣವ್ರು ಸಹ ಹೇಳ್ತಾಯಿದ್ರು. ಸೊ ನೋಡೋಣ ಏನೇನೊಂದು ಕಾರ್ಯಗಳು ಹೆಣ್ಮಕ್ಳಿಂದ ನಡೆಯುತ್ತೆ ಅಂಥೇಳಿ, ಹಾಗೆಯೇ ಹೆಣ್ಮಕ್ಳ ಕಡೆಯಿಂದ ಚಾಲು ಆಗುತ್ತೆ ಅಂತೇಳಿ ನೋಡೋಣ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ತಗೊಳ್ಬೇಕ ಆದ್ರೆ ಅವು ಅದನ್ನು ತಗೊಲಿ.
ಏನ್ರಿ ಈ ವಾರ ತಗೊಳತ್ತೀರಿ? ಹೋದ ವಾರ ಕಲೆಕ್ಟ್ ಮಾಡ್ತೇವೆ.
ಇವ್ರದ ನೀ 20 ಇದು ಮಾಡಿದ್ದಾರ, ಇವ್ರದ ನಾ ಇನ್ನು ಎಷ್ಟು 40 ಐತಿ.
ಈಗ ಎಲ್ಲೆಲ್ಲ ಟೇಸ್ಟ್ ಆಗ್ತದೆ ಅಲ್ಲೆಲ್ಲ ಕೊಡ್ರಿ. ಮೊಣಕಾಲ ಕುಂದ್ರಾಕ ನೆಲಕ್ಕೆ ಆಗ್ಲಾರ್ದ ಕುರ್ಚಿ ಮ್ಯಾಗ ಕೊಡ್ರಿ. ಕುಂದ್ರಾಕ ಶಕ್ತಿ ಇರೋರು ಕುರ್ಚಿ ಮ್ಯಾಗ ಕೊಡ್ರಿ.
ಶೈಲಾ ರಾವಳ್.
ಇಲ್ಲ, ಹಾಕೊಳ್ಳಿ.
ಈ ವಾರದ್ದು ಕೊಟ್ಟಿದ್ದೆ ನೋಡಿ.
ಇದು ಈ ವಾರದ್ದು ಇಲ್ಲೇ ಬರೆಯತ್ತಾರ, ಪ್ರಸಾದ ಮಾಡಿ ನಾನು. ಇದು ಈ ವಾರದ್ದು.
ಸ್ಯಾಟರ್ಡೆ ನಾವು ಸೇರ್ಕೊಂಡಾಗೆ ಕೊಟ್ರೆ ಚೆನ್ನಾಗತ್ತೆ. ಯಾಕಂತಂದ್ರೆ ಕೆಲವೊಬ್ರಿಗೆ ಫೋನ್ ಪೇ ಇರೋದಿಲ್ಲ. ಆನ್ಲೈನ್ ಬ್ಯಾಂಕಿಂಗ್ ಮಾಡಿ ಅಂತ ಹಾಕಿದ್ರಲ್ಲ, ಕೆಲವೊಬ್ರಿಗೆ ಆನ್ಲೈನ್ ಬ್ಯಾಂಕಿಂಗ್ ಇರೋದಿಲ್ಲ, ಕೈಲೇ ಕ್ಯಾಶ್ ಕೊಡಕ್ ನೋಡ್ತಾರಲ್ಲ ಒಬ್ಬೊಬ್ರು, ಅದಕ್ಕೆ.
ಅಲ್ಲಿ ಕೇಳಿಸೋದ ನಮಗ್ ಕೇಳಿಸೋದಿಲ್ಲ. ಅದು ಇಲ್ಲಿ ಇಲ್ಲಿದ್ದವ್ರಿಗೆ ಇದು ಮಾಡ್ಕೊಬೇಕು ನಾವು. ಇಲ್ಲಿದ್ದವ್ರಿಗೆ ಇದು ಮಾಡ್ಕೊ.
ಭಗವದ್ಗೀತೆ ಬುಕ್ಕನ್ನು ಕೊಡ್ತಾ ಇದ್ದಾರೆ.
ಅದು ಆನ್ ಮಾಡ್ರಿ, ಆನ್ ಮಾಡ್ರಿ, ಆನ್ ಮಾಡ್ರಿ. ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ, ಆನ್ ಆಯ್ತು.
ಈ ಕಡೆ ಕಳ್ಸಿ, ಈ ಕಡೆ.
ಇಲ್ಲ, ಆನ್ ಬಂದ.
ಈ ತರ ಬುಕ್ ಕೊಡ್ತಾ ಇದ್ದಾರೆ. ಎಲ್ಲರೂ ಸಹ ಓದ್ತೀವಿ ಬುಕ್ಕನ್ನ.
ಸಿಕ್ಕು ಎಲ್ಲರಿಗೂ. ಇಲ್ಲ, ಭಗವತ್
ಸಂಸ್ಕೃತ ಭಾಷೆದು ಬಹಳ ಮುಖ್ಯ. ನಾವು ಸಂಸ್ಕೃತವನ್ನು ಕಲಿತ್ರೆ ಭಗವದ್ಗೀತೆ ಹೇಳೋದು ಸುಲಭ ಆಗುತ್ತೆ, ಇಲ್ಲ ಅಂದ್ರೆ ಕಷ್ಟ ಆಗ್ತದೆ. ಯಾಕೆಂದ್ರೆ ಇದರಲ್ಲಿ ಏಕವಚನ, ದ್ವಿವಚನ, ಬಹುವಚನ ಇರುತ್ತೆ. ಉದಾಹರಣೆಗೆ ರಥಃ ಅಂದ್ರೆ ಏಕವಚನ, ರಥಾಹ ಅಂದ್ರೆ ಬಹುವಚನ. ಅದರಲ್ಲಿ ಏಕವಚನ, ದ್ವಿವಚನ, ಬಹುವಚನ ಅಂತ ಗೊತ್ತಾಯ್ತಾ?
ಕ್ಯಾಮ್ರಾ ಸರಿ ಇಲ್ಲ.
ಆಮೇಲೆ ರಾಗನೂ ಇರುತ್ತೆ. ನಾವು ಯಾವುದೇ ರಾಗ.
ಶ್ರೀ ಗುರುಭ್ಯೋ ನಮಃ.
ॐ पार्थाय प्रतिबोधितां भगवता।
ಓಂ ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ.
ಇದು ಇಲ್ಲದಿದೆ, ಇಲ್ಲದಿದೆ.
ಓಂ ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ
ನಾರಾಯಣೇನ ಸ್ವಯಂ.
ನಾರಾಯಣೇನ ಸ್ವಯಂ. ನಾರಾಯಣೇನ ಸ್ವಯಂ.
ಅದು ಅರ್ಥ ಆಗುತ್ತೆ ಅಲ್ವಾ? ಇದನ್ನ ಈಗ ನೋಡೋಣ. ಈಗ ಇದು 11ನೇ ಆಯ್ತು. ಎಷ್ಟು ಶ್ಲೋಕ ನಿಮ್ಗೆ ಆಗುತ್ತೆ ಆ ಶ್ಲೋಕ ಹೇಳಂತೆ. ಅಷ್ಟು ಒಂದೇ ಹೇಳಬೇಕು ಅಂತ ಏನಿಲ್ಲ ಅಲ್ವಾ? ನಿಧಾನಕ್ಕೆ ಹೇಳಿ. ಮಕ್ಕಳು ನೋಡ್ಕೊಳ್ಳಿ, ನಿಮ್ಗೆ ಆದ್ರೆ ಹೇಳಿಲ್ಲ, ಕೇಳಿಸ್ಕೊಳ್ಳಿ. ಮೊದಲು ಕೇಳಿಸ್ಕೋಬೇಕು. ಕೇಳಿಸ್ಕೊಂಡ್ರೆ ಹೇಳಕ್ ಗೊತ್ತಾಗುತ್ತೆ.
ಯತ್ತ್ವಯೋಕ್ತಂ ವಚಸ್ತೆ
ನಾ ಏನ್ ಹೇಳಿ ಹೇಳಿ? ಈಗ ಅವರೆಲ್ಲ ಬೇಡ, ದೊಡ್ಡವ್ರು ಬಿಡ್ರಿ, ನೀವು ಸಣ್ಣವ್ರೆಲ್ಲ ದೇವ್ರಾಗ್ತೀರಿ. ನೀವೆಲ್ಲ ದೇವ್ರ ಇದ್ದಂಗಿಲ್ಲ, ಹೌದಿಲ್ಲ? ಹಾ, ನೀವು ಸಣ್ಣವರೆಲ್ಲ ದೇವ್ರು ಹೌದಿಲ್ಲ? ಹೌದು ಅಲ್ವಾ? ಮತ್ತೆ ಎದಕ್ ದೇವ್ರ?
ಸುರಫಲಚಾನು ಪ್ರಭು ಮುದ್ರಿಕಾ ಮೇಲಿ ಮುಖ ಮಾಹಿಂ ಜಲಧಿ ಲಾಂಘಿ ಗಯೆ ಅಚರಜ ನಾಹಿ ದುರ್ಗಮ ಕಾಜ ಜಗತ ಕೆ ಜೇತೆ ಸುಗಮ ಅನುಗ್ರಹ ತುಮ್ಹಾರೆ ते.
ಭಯವಿಲ್ಲ ಮನಕ್ಕೆ.
ರಾಮನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ.
ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ.
ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ.
ಶ್ರೀಮನ್ನಾರಾಯಣ ಜಗಕ್ಕೆ.
ಶ್ರೀಮನ್ನಾರಾಯಣ.
ಮತ್ಸ್ಯಾವತಾರವ ತಾಳಿದ ರಾಮ ವೇದವ ತರುವುದಕ್ಕೆ. ಮತ್ಸ್ಯಾವತಾರವ ತಾಳಿದ ರಾಮ ವೇದವ ತರುವುದಕ್ಕೆ. ಬೆಟ್ಟವ ಬೆನ್ನೊಳು ಹೊತ್ತನು ರಾಮ ಕೂರ್ಮಾವತಾರಕ್ಕೆ. ಬೆಟ್ಟವ ಬೆನ್ನೊಳು ಹೊತ್ತನು ರಾಮ ಕೂರ್ಮಾವತಾರಕ್ಕೆ.
ಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ, ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ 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 ರಾಮ.
ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ,
ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ, ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ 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 ರಾಮ.
ನಿಂತ್ರ ನೀವು.
ಇಲ್ಲಿ ತೋರ್ಸ್ರಿ ಇಲ್ಲಿ.
ಹಿಂಗ ಎಲ್ಲ ಚಂದ ಇಲ್ಲಿ.
ಇವತ್ತಿನ ಮೀಟಿಂಗಲ್ಲಿ ಭಜನೆ ಮಾಡಿದ್ವಿ, ಹನುಮಾನ್ ಚಾಲೀಸ್ ಓದಿದ್ವಿ, ಭಗವದ್ಗೀತೆ ಹೇಳಿದ್ವಿ. ಮಕ್ಕಳೆಲ್ಲ ಬಂದರು ಪ್ರಸಾದಕ್ಕೆ, ಹೌದಿಲ್ಲ ಮಕ್ಕಳೇ? ಈ ಥರ ಇತ್ತು ಇವತ್ತು ಕೇಸರಿ ನಂದನ ದುರ್ಗಾನಗರ ಮಹಿಳಾ ಟೀಮಿಂದ ಒಂದು ಮೀಟಿಂಗ್ ಮಾಡಿದ್ವಲ್ಲ, ಅದು ಈ ಥರ ಇತ್ತು. ಸೊ I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾ ಹಾಕುವಂಥ ವೀಡಿಯೋಸ್ಗಳು ನಿಮಗೆಲ್ಲರಿಗೂ ಕೂಡ ಸಿಗ್ತಾ ಹೋಗುತ್ತೆ. ಬಾಯ್ ಮಾಡ್ಯಾರೆ.